ಓ ಎಸ್, ನಮಸ್ತೆ ಎಲ್ಲರಿಗೂ.
ಒಂಬತ್ತು ವರ್ಷ ನಂತರ ಮತ್ತೆ ಅವರ ಡೈರೆಕ್ಷನ್ ನೋಡುವಂತ ಸಂದರ್ಭ ಹೇಗೆ ಅನಿಸ್ತಾ ಸಿನಿಮಾ?
ಅದೇ ನಾವು ಒಂದು ಅದೃಷ್ಟ ಅಂತ ಹೇಳ್ಬೇಕು, ಉಪ್ಪಿ ಸರ್ ಜೊತೆನೇ ಅವರೇ ಇವತ್ತು ಕರೆದು ಸಿನಿಮಾ ತೋರಿಸ್ತಾ ಇರೋದು. ಯಾಕಂದರೆ ಅವ್ರಿಗೆ ಬೆಳಗ್ಗೆ ಫೋನ್ ಮಾಡಿದಾಗಲೂ ಅದೇ ಹೇಳಿದೆ, ನಾವು ಚಿಕ್ಕ ಹುಡುಗರೆಲ್ಲ ಅವ್ರ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿನಿಮಾಗೆ ಬರಬೇಕು ಅಂತ ಬಂದಂಥವ್ರು. ಸೊ ವೆರಿ ಹ್ಯಾಪಿ, ಅವ್ರ ಜೊತೆನೇ ಇವತ್ತು ಕೂತು ಸಿನಿಮಾ ನೋಡೋವಂಥ ಒಂದು ಅದೃಷ್ಟ ಸಿಕ್ಕಿದೆ. ಆ್ಯಂಡ್ ಏನು ಹೇಳಲಿ ಅವ್ರ ಬಗ್ಗೆ, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಸಿಂಬಾಲಿಕ್ ಆಗಿ ಎಲ್ಲ ಹೇಳಕ್ ಹೊರಟಿದ್ದಾರೆ. And as usual Uppi sir picture ಅಂದರೆ ಸ್ಟ್ರೈಟಾಗಿ ಯಾವುದು ಇರಲ್ಲ, ಅದರಲ್ಲಿ ತುಂಬ ಡೀಪ್ ಅರ್ಥಗಳಿರುತ್ತೆ. ಆ, ಸಮಾಜದಲ್ಲಿ ನಡೀತಿರೋ ವಿಷಯಗಳಾಗ್ಬೋದು, ಕಥೆನೇ ಸರಿನೋ ತಪ್ಪು ಅನ್ನೋ ಒಂದು ಪ್ರಶ್ನೆನ ಹುಟ್ಟಾಕಿದ್ದಾರೆ. ಯಾವಾಗಲೂ ಅವರು ಹೊಸದಾಗಿ ಏನೋ ಒಂದು ಮಾಡ್ತಾ ಇರ್ತಾರಲ್ಲ, ಸೊ ಈ ಕಥೆ ಅನ್ನೋದ್ರಿಂದನೇ ಎಲ್ಲ ಕಾಂಪ್ಲಿಕೇಶನ್ ಶುರುವಾಗಿದೆ ಅನ್ನೋ ಥರ ಪ್ರಾಜೆಕ್ಟ್ ಮಾಡಿದ್ದಾರೆ. ಆ, ನಿರ್ಮಾಪಕರಿಗೆ ಒಳ್ಳೇದಾಗಲಿ. ಆ್ಯಂಡ್ ಆ್ಯಸ್ ಯೂಶುವಲ್ ಎಲ್ಲರೂ ತುಂಬ ಚೆನ್ನಾಗಿ, ಶಂಕರ್ ಅವರಾಗ್ಬೋದು, ಸಾಧು ಕೋಕಿಲ ಅವರಾಗ್ಬೋದು, ತುಂಬ ಜನ ಟೆಕ್ನಿಷಿಯನ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ವಿಜುವಲ್ ಕ್ವಾಲಿಟಿ ಬೇರೆ ಇದಿದೆ. So as usual Uppi sir ಅಭಿಮಾನಿಗಳಿಗೆ ಅವ್ರ ತಲೆಗೆ ತುಂಬ ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಳ್ಳೇದಾಗಲಿ, all the best, thank you.
ಸಿನಿಮಾದ ಮೇಲಿಂದ ಜನಗಳಿಗೊಂದು ಫೋಕಸ್ ಸಿಗುತ್ತಾ ಅಂತ, ಐಡಿಯಾಲಜಿ ಮೇಲೆ, ಆ, ಜೀವನದ ಮೇಲೆ, ಅವ್ರಗಳ ಮೇಲೆ.
ಅವ್ರು ಹೇಳಿದಾರೆ ಅವರೇ ಹುಡ್ಕೋಬೇಕು, ಯಾರು ಹುಡ್ಕೊಳಕ್ಕಾಗಲ್ಲ ಅಂತ ಕಥೆಲಿ. ಸೊ ನಿಮ್ಮ ನಿಮ್ಮ ಇದನ್ನ ನೀವೇ ಹುಡ್ಕೋಬೇಕು ಅನ್ನೋದನ್ನೇ ಅವ್ರು ಅದ್ರಲ್ಲಿ ಹೇಳಕ್ ಹೊರಟಿದ್ದಾರೆ ನಾನು ಅನ್ಕೊಂಡಿದ್ದೀನಿ. ಉಪ್ಪಿ ಸರ್ನೇ ಕೇಳ್ಬೇಕು ನೀವು.
ಇದ್ರ ಜೊತೆಗೆ ಹೊರತುಪಡಿಸಿ ಮಾತಾಡೋದು, ಜನವರಿ ಎಂಟಕ್ಕೆ ಬಿಗ್ ಅಪ್ಡೇಟ್.
ಏ ಈಗ ಈ- ಈ ಸಿನಿಮಾದ ಮೇಲೆ ಮಾಡಿ. ಒಳ್ಳೇದಾಗಲಿ, thank you. ಮಾತಾಡು ನಿಮ್ಮ.
ಎಲ್ರಿಗೂ ನಮಸ್ಕಾರ. ಉಪ್ಪಿ ಸರ್ನ ಪರದೆ ಮೇಲೆ ನೋಡೋದೇ ಒಂದು ಟ್ರೀಟ್. ಅದರಲ್ಲೂ ಅವ್ರ ಡೈರೆಕ್ಷನ್ ಇಷ್ಟು ವರ್ಷದ ನಂತರ ಅಂದರೆ it is a double treat. ತುಂಬ ಯಶ್ ಅವ್ರು ಹೇಳ್ದಂಗೆ is very intelligently ಈ ಫಿಲ್ಮ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. They look very nice. Performance ಕೂಡ ನಮಗೆ ಒಂದು ಟ್ರೀಟ್ ಥರ. ಆ್ಯಂಡ್ ಒಂದು ಕಥೆಗಿಂತ ಒಂದು ಯೋಚನೆ ಮಾಡುವಂಥ ವಿಷಯಗಳು ತುಂಬ ಸಾಕಷ್ಟಿದೆ ಈ ಸಿನಿಮಾದಲ್ಲಿ. ಸೊ ನಾವಂತೂ ಎಂಜಾಯ್ ಮಾಡಿದ್ವಿ. And good luck to everyone.
Yes, sir. Sir, yeah, for, in English for India Today. What did you feel about the film in English for India Today?
Firstly, I'm a huge fan of Uppi sir. So we, he's been a huge inspiration for many actors in Karnataka, and I think a lot of technicians have uh, always been inspired by him, and uh, it's uh, somebody who we have we look up to, and he's been uh, inspiring us every now and then. And now he's come with a new film. As usual, he has come with something very unique. It's never about uh, just making another cinema for entertainment. He always comes up with some deep hidden meaning and uh, philosophical things he tries to narrate in this film. Uh, I'm happy and I hope people will. <laughs> I'll let you know. Working on it. Thank you.
Thanks a lot, Amma.